ಎಲ್ಲ ವಿದ್ಯಾರ್ಥಿನ ಹಾಸ್ಟೆಲ್ ಅಲ್ಲ ಇದು. ನಿಮ್ಮ ಎಲ್ಲರಿಗೂ ಕೂಡ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇಲ್ಲಿರ್ತಕ್ಕಂಥ ಈ ಒಂದು ಹಾಸ್ಟೆಲ್ ಮುಖ್ಯ ಮುಖ್ಯಸ್ಥರಾಗಿರ್ತಕ್ಕಂಥ ಪಿ ಮೀನಾಕ್ಷಮ್ಮನವರೇ, ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿನಿಯರೇ, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಾಜಿ ಕೌನ್ಸಿಲರ್ ಪ್ರಸನ್ನರವರೇ, ಪಿಲ್ಲಳ್ಳಿ ಚಿತ್ರಲಿಂಗಪ್ಪ ಹೋರಾಟಗಾರರು, ಎಲ್ ಐ ಸಿ ಪ್ರತಿನಿಧಿಗಳು, ಶಿವಮೊಗ್ಗದ ಮೊದಲ ಸ್ಥಾನದಲ್ಲಿರ್ತಕ್ಕಂಥ ಪಿಲ್ಲಳ್ಳಿ ಚಿತ್ರಲಿಂಗಪ್ಪನವರೇ, ತಮ್ಮೆಲ್ಲರೂ ಕೂಡ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ಗಣರಾಜ್ಯೋತ್ಸವ ಇದು ಅಂಗೀಕಾರ ಆಗಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಆ ಅಂಗೀಕಾರ ಆಯಿತು. ಆ ಸಂವಿಧಾನ ನಮಗೆ ಜಾರಿಗೆ ಬಂದಿತ್ತು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು. ಈ ದಿನವನ್ನು ನಾವು ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಕೂಡ ನಾವು ವಿಜೃಂಭಣೆಯಿಂದ ನಾವು ಗಣರಾಜ್ಯೋತ್ಸವವನ್ನು, ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಕಾರಣ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಈ ಸಂವಿಧಾನವನ್ನು ಅವರು ರಚನೆ ಮಾಡಿದರು. ಅದರ ಸಮಿತಿಗೆ ಆರು ಜನರನ್ನ ನೇಮಕ ಮಾಡಿದರು. ಆರು ಜನರು ಕಾರಣಾಂತರದಿಂದ, ಅನಾರೋಗ್ಯದಿಂದ ಅಥವಾ ಬೇರೆ ಬೇರೆ ಕಡೆ ಇರೋದ್ರಿಂದ, ಅವರು ಬಂದು ಅದನ್ನ ಮಾಡೋಕ್ಕೆ ಆಗದ ಸ್ವಲ್ಪ ಹಿನ್ನಡೆ ಆಗಿರೋದ್ರಿಂದ, ಕೊನೆಗೆ ಈ ಎಲ್ಲ ಒಂದು ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆ, ತಲೆ ಮೇಲೆ ಜವಾಬ್ದಾರಿ ಬಿತ್ತು. ಹಾಗಾಗಿ ಅವರು ಅಷ್ಟೊಂದು ಸಮಯ ತಗೊಂಡು ಆ, ಈ ಒಂದು ಸಂವಿಧಾನವನ್ನು ರಚನೆ ಮಾಡಿದರು. ಈ ಒಂದು ಈ ಗಣರಾಜ್ಯೋತ್ಸವ ಬಹಳ ಪ್ರಾಮುಖ್ಯತವಾಗಿ ನಾವು ವಿಜೃಂಭಣೆಯಿಂದ ಏನಕ್ಕೋಸ್ಕರ ನಾವು ಇದನ್ನು ಮಾಡ್ತಿದ್ವಿ ಅಂತ ಹೇಳಿದರೆ, ನಮ್ಮ ದೇಶದಲ್ಲಿ ಬಹಳ ಮಹತ್ತರವಾದ ಸಂವಿಧಾನವನ್ನು ಅಂಬೇಡ್ಕರ್ ಅವರು ರಚನೆ ಮಾಡಿರೋದ್ರಿಂದ ಸರ್ವೇ ಸಾಮಾನ್ಯ ಜನರಿಗೂ ಕೂಡ ಇವತ್ತು ಶಿಕ್ಷಣದ ಹಕ್ಕು, ಮೂಲಭೂತ ಹಕ್ಕು, ಸೌಕರ್ಯಗಳು, ಇನ್ನು ಇತರ ಎಲ್ಲ ಸೌಕರ್ಯಗಳನ್ನು ಕೂಡ ನಮಗೆ ಸಿಕ್ಕಿರತಕ್ಕಂಥದ್ದು ಯಾವುದರಿಂದ?
ಸಂವಿಧಾನದಿಂದ. ಹಂಗಾಗಿ ನಾವು ಇದನ್ನ ಮಹತ್ತರವಾಗಿ ದೊಡ್ಡ ಹಬ್ಬವನ್ನಾಗಿ ನಾವು ಇವತ್ತು ಆ, ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ಫ್ಲಾಗ್ ಆಗಸ್ಟ್ ಮಾಡೋದ್ರ ಮುಖಾಂತರವಾಗಿ ಬಹಳ ಗೌರವಯುತವಾಗಿ, ಗೌರವಪೂರ್ವಕವಾಗಿ ಅದಕ್ಕೆ ನಾವು ಗೌರವವನ್ನು ಕೊಡಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಂವಿಧಾನವನ್ನು ಇಡೀ ಜಗತ್ತಿನ ಸಂವಿಧಾನದ ಪಿತಾಮಹ ಎಂದು ಕರೆಯುತ್ತಾರೆ. ಯಾರಿಗೆ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ಹಾಗಾಗಿ ನಾವು ಕೂಡ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಾವು ಶ್ರದ್ಧಾಭಕ್ತಿಯಿಂದ ಆತ್ಮಪೂರ್ವಕವಾಗಿ ತಲೆಬಾಗಿಸಿ ನಮಸ್ಕರಿಸುತ್ತಾ ನಾವಿವತ್ತು ಸ್ಮರಿಸಬೇಕಾಗಿದೆ. ಹಾಗಾಗಿ ಮಕ್ಕಳೇ, ಇಂದಿನ ದಿವಸ ಬಹಳ ಮಹತ್ತರವಾದ ದಿವಸ ಆಗಿರೋದ್ರಿಂದ ತಾವೆಲ್ಲರೂ ಕೂಡ ಅವರು ಕೊಟ್ಟಿರ್ತಕ್ಕಂಥ, ಅವರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ತಾವೆಲ್ಲರೂ ಕೂಡ ಸಾಗಬೇಕು. ಅವರು ಕೊಡ್ತಕ್ಕಂಥ ವ- ಕಾನೂನಿನ ಮು- ಮು- ಒಂದು ಶಿಕ್ಷಣವನ್ನು ನಾವೆಲ್ಲರೂ ಕೂಡ ನಮ್ಮ ಮೂಲಭೂತ ಹಕ್ಕಾಗಿ ನಾವು ಪಡಿಬೇಕು ಅಂತ ಹೇಳ್ತಾ, ಸಂದರ್ಭಕ್ಕೆ ನಮಗೆ ಎರಡು ನಿಮಿಷಕ್ಕೆ ಅವಕಾ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಡೋದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇವೆ.